ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನಲ್ಲಿ ಆಷಾಢ ಮೆಗಾ ಆಫರ್.
ತಪ್ಪದೇ ಬರ್ತೀರಲ್ಲ?
That got washed away. Washed. ಇಷ್ಟು ಓಪನ್ ಆಯ್ತಲ್ಲ, ಇಲ್ಲ ಅಂತಂದ್ರೆ ಬಹಳ ಕಷ್ಟ.
ಇಮಿಡಿಯೇಟ್ಲಿ ಅವರು ಫಿನಿಶ್ ಮಾಡಿ ಓಪನ್ ಮಾಡಿದ್ರು.
ಎಷ್ಟು ದಿನ ಬ್ಲಾಕ್ ಆಗಿತ್ತು ರೋಡು?
Two three days.
Almost
ಯಾರು ಟ್ರಾವೆಲ್ ಮಾಡಿ.
ಈಗ ಸಣ್ಣ ಘಟ್ಟದ್ದು ಬ್ಯಾಲೆನ್ಸ್ ಇದೆ ಅಲ್ಲ, ಒಟ್ಟು ಎಷ್ಟು ಕಿಲೋಮೀಟರ್ ಬ್ಯಾಲೆನ್ಸ್ ಇದೆ ಈ ರೋಡ್?
ಅಂದ್ರೆ
ಹಾ.
ಪೆಂಡಿಂಗ್ ಇತ್ತು ನಮ್ಮದು
ಫಿನಿಶಿಂಗ್ ಪೆಂಡಿಂಗ್ ಇದೆ, ಸ್ಟ್ರಕ್ಚರ್ ಆಗಿದೆ.
ಎಷ್ಟು
ಹಾ.
ಆಗಿದೆ ಸರ್.
ಹಾ.
ಫೋರ್ ಕಿಲೋಮೀಟರ್ ನಾವು ಟ್ಯಾಕಲ್ ಮಾಡ್ಯಾವ ಸರ್.
ಹಾ.
ಆನ್ ಇದೆ.
ಹಾ. ಈಗ ಜನಕ್ಕೆ ಸ್ಟೇಟ್ ಗೌರ್ಮೆಂಟ್ ಉತ್ತರ ಕೊಟ್ಟು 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 ಸಾಕಾಗಿ ಹೋಗಿದೆ ಜನಕ್ಕೆ. ಈಗ ಜನ ನಮ್ಮನ್ನೇ ಕೇಳ್ತಾರೆ.
ಆರು ತಿಂಗಳು ಆಯ್ತು ಜಾಸ್ತಿ ಬಂಚಾಗ.
ಹೇಳಿ ಹೇಳಿ ಈಗ ನಾವು ಏನು ಹೇಳಲಿಕ್ಕೆ ನಮಗೂ ಏನು ಉಳಿದ ಧ್ವನಿ ಉಳಿದಿಲ್ಲ. ಸುಮ್ಮನೆ ನಾ ನೀವು ನಿಮ್ಮನ್ನ ಫಾರೆಸ್ಟ್ ಕ್ಲಿಯರೆನ್ಸ್ ಮಾಡ್ಕೊಟ್ಟು ಅಲ್ಲ, ಆಲ್ಟರ್ನೇಟ್ ಲ್ಯಾಂಡ್ ಕೊಟ್ಟಾಯ್ತು.
And
ಹಾ, ಬಿಜಾಪುರಲ್ಲಿ ಕೊಟ್ಟಿದ್ದೀವಿ
More than one year more than one year delay ಆಯ್ತು ಸರ್ ಅಲ್ಲಿ.
ನೋಡಿ. ನಾವು ನೀವು ಪುಷ್ ಮಾಡಿದ್ಮೇಲೆ ನಾವು ಅವ್ರಿಗೆ ಆಲ್ಟರ್ನೇಟ್ ಲ್ಯಾಂಡ್ ಬಿಜಾಪುರಲ್ಲಿ ಕೊಟ್ಟು ಸಾಲ್ವ್ ಮಾಡಿದ್ದೇವೆ. ಕಾಂಪನ್ಸೇಟರಿ ಎಫಾರೆಸ್ಟೇಷನ್ ಲ್ಯಾಂಡ್ ಕೊಟ್ಟು ಆಗಿದೆ, ಅದು ಕಾಂಪನ್ಸೇಟರಿ ಲ್ಯಾಂಡ್. ಸುಮ್ಮನೆ ಫಾರೆಸ್ಟ್ ಅಂತ ಹೇಳ್ತೀರಿ, ಆಗಿದ್ದಿರ್ಬೋದು, ಬಟ್
ಮೊಬೈಲ್ ಮೊಬೈಲ್
Because ಇಲ್ಲ sir, because of missing survey numbers ಹೊಸ ಅಕ್ವಿಸಿಷನ್ ಬಂದಾಯ್ತು.
okay ಯಾ ಹ್ಮ್
ಅದು we had done.
ಮುಗ್ದು ಎಷ್ಟು ವರ್ಷ ಆಯ್ತ್ರಿ? ನಿಮ್ದು ಅಗ್ರಿಮೆಂಟ್ ಮುಗ್ದು ಎಷ್ಟು ವರ್ಷ ಆಯ್ತು?
Two thousand twenty one sir ನಾವು ಸ್ಟಾರ್ಟ್ ಮಾಡಿದ್ದು. ವರ್ಕ್ ಆರ್ಡರ್ ಕೊಟ್ಟು ಟೂ ತೌಸಂಡ್ ಟ್ವೆಂಟಿ ಒನ್ಗೆ
ನಿಮ್ಗೆ ಅಗ್ರಿಮೆಂಟ್ ಮುಗ್ದು ಎಷ್ಟು ವರ್ಷ ಆಯ್ತು ಅಂತ ಕೇಳಿ. ನಾನು ಕೇಳಿದ
ನೀವು ಯಾವ ಡೇಟ್ಗೆ
ಟ್ವೆಂಟಿ
ಪ್ರಶ್ನೆಗೆ ಅಷ್ಟೇ ಉತ್ತರ ಕೊಡಿ.
ಕಂಪ್ಲೀಟ್ ಮಾಡ್ಬೇಕಾಗಿತ್ತು?
ನಾವು two thousand twenty two December ಮಾಡ್ಬೇಕಾಯ್ತು ಸರ್.
ಹಾ
ಹಾ, ಈಗ ಮೂರು ವರ್ಷ ಆಯ್ತು.
ಹಾ ಮೂರು ವರ್ಷ ಲೇಟ್.
ಟೂ ಇಯರ್ಸ್ ಸರ್.
ಒಂದು ರೋಡ್ ಬ್ಲಾಕ್ ಮಾಡಿದ್ರೆ ಎಷ್ಟು ಕಷ್ಟ ಆಗ್ತದ ಅಂದ್ರೆ ಹೇಳಿ ಪ್ರಯೋಜನ ಇಲ್ಲ.
ಸರ್
ಈಗ ನೀವು ಈ ಬ್ರಿಡ್ಜಸ್ಗೆ ಈ ಬ್ರಿಡ್ಜ್ಗೆ ಯಾವ್ದು ನಿಮ್ಗೆ ಲ್ಯಾಂಡ್ ಅಕ್ವಿಸಿಷನ್ ಪ್ರಾಬ್ಲಮ್ ಇರ್ಲಿಲ್ಲ, ಹೌದಾ ಇಲ್ವಾ?
ಸರ್ ಇದಕ್ಕೆ ನಮ್ದು ಆರೋಡ.
ಹಾ, ಆಗಿದೆ ಎಲ್ಲ.
R O W ನಲ್ಲಿ ಎನ್ಕ್ರೋಚ್ಮೆಂಟ್ಸ್ ಇದೆ, ರಿಮೂವ್ ಮಾಡಿ ಕೊಡಿ ಅಂತ ಕೇಳ್ತಾರೆ. ಸೊ ನಾವು ಸರ್ವೆ ಮಾಡಿದೀವಿ. We said we will support encroachment will support ಮಾಡ್ತೀವಿ.
ಯಾ, ಕೆಲಸ ಮಾಡಿದ್ರೆ ಆರ್ ಒ ಡಬ್ಲ್ಯೂ ಕ್ಲಿಯರ್ ಮಾಡ್ಕೊಡ್ಬೋದು, ಅದೇನಾಗ್ತದೆ.
And we said
R O W ಅವ್ರಿಗಿದ್ರೆ there is, I mean, ಅದಕ್ಕೆ ನಮ್ಗೆ ಮುಲಾಜಿಲ್ಲ ಕ್ಲಿಯರ್ ಮಾಡ್ಲಿಕ್ಕೆ.
ideally they had to protect, but encroachment ಬಿಟ್ಬಿಟ್ಟಿದ್ದಾರೆ.
ಹಾ,
But we are saying will support encroachment remove ಮಾಡಿ.
correct. ಅಲ್ಲ, if they have a title, then it's not a problem. Title ಇದ್ರೆ ಕ್ಲಿಯರ್ ಮಾಡ್ಕೊಡ್ಲಿಕ್ಕೆ ನಮ್ಗೆ.
Tree cutting.
Anyway, ಈಗ ಫಾಲೋ ಅಪ್ ಮಾಡಿ ಅಷ್ಟೇ. ಇಲ್ಲ, ಇವ್ರ ಹತ್ರ ಬಹಳ ಕಷ್ಟ, ಏನ್ ಹೇಳಿ.
ಮತ್ತೆ
ಪ್ರಾವಿಷನ್ ಇದೆಯಲ್ಲ ಎಸ್ಟಿಮೇಟ್ ಅಲ್ಲಿ, ಇದೆಯಾ ಇಲ್ವಾ?
ಇದೆ ಇದೆ ಸರ್.
ಇದ್ರೆ ಮತ್ತೆ ಯಾಕೆ ಮಾಡೋದಿಲ್ಲ?
ಆಕ್ಚುಲಿ ಸರ್.
ಕುಸಿಲಿಕ್ಕೆ ಕಾಯ್ತಾ ಇರ್ತೀರಾ ಹೇಗೆ?
ಸರ್, ಕೆಲವೊಂದು ಲೊಕೇಶನ್ ಅಲ್ಲಿ ಇರೋಲ್ಲ ಸರ್ ಅದು. ನಾವು ಐಡೆಂಟಿಫೈ ಮಾಡ್ತೀವಿ.
ಈಗ ಸರ್, ಇದು ಹದಿನೈದು ಮೀಟರ್ ಹೈಟ್ ಇದೆ. ಹದಿನೈದು ಇದೆಯಾ, ಇನ್ನೂ ಜಾಸ್ತಿನೇ ಇದೆಯೋ?
ಹನ್ನೆರಡು ಮೀಟರ್.
ಹಾ, ಇರೋವಾಗ ಅದು ಆಟೋಮ್ಯಾಟಿಕಲಿ ಮಾಡ್ಲೇಬೇಕಲ್ವಾ? ಆಮೇಲೆ ನಿಮ್ಗೂ ಇಷ್ಟು ಬಲ್ಕ್ ಕ್ವಾಂಟಿಟಿ ಕೊಟ್ಟಿರ್ತಾರೆ.
ಹೌದು.
ಬಲ್ಕ್ ಕ್ವಾಂಟಿಟಿಯಲ್ಲಿ ಇಂಥ ಕಡೆ ಫಿಕ್ಸ್ ಮಾಡ್ಲಿಕ್ಕೆ ನಿಮ್ಗೆ ಸ್ವಲ್ಪ ಡಿಸ್ಕ್ರಿಷನ್ ಇರುತ್ತೆ. ಈಗ ಇದು ಇಂಥ ಕಡೆ ಮಾಡ್ಲಿಲ್ಲ ಅಂದ್ರೆ ಹೇಗೆ ಹೇಳಿ?
ಇವ್ರ ತಲೆಯಲ್ಲಿ ಇರೋದು ಏನ್ ಮಾಡಿದ್ರು ಆಗ್ತದೆ, ಏನ್ ಮಾಡಿದ್ರು ನಡೀತದೆ.
ಇಲ್ಲ ಸರ್, ಅದನ್ನ ನಾವು ಈಗ ಮಾಡಿ.
ನಿಜ ಅಲ್ಲ ನೋಡಿ, ನಮಗೂ ಮೀರಿದಂತಹದ್ದು ಪ್ರಕೃತಿ ಇದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ.
ಹಾ,
ಹಾಗಂತೇಳಿ ಮಾಡೋದನ್ನಾದ್ರೂ ನಾವು ಮಾಡ್ಬೇಕಲ್ಲ.
ಹೌದು.
ಅದ್ ಮಾಡಿದ್ರೆ ಹೀಗಾಗುದು.
ನಮ್ ಪ್ರಯತ್ನ ಆದ್ರೂ, ನಮ್ ಮನುಷ್ಯನ ಪ್ರಯತ್ನ ಆದ್ರೂ ಮಾಡ್ಬೇಕು. ಈಗ ಇಷ್ಟು ಹೈಟ್ ಇರೋವಾಗ ನೋಡಿದ್ರೆ ಸ್ವಾಭಾವಿಕವಾಗಿ ಕುಸಿಯೋ ಚಾನ್ಸ್ ಇದೆ. ಒಂದ ಎಷ್ಟು ಒಂದು ಐದ್ ಮೀಟರ್ ಎಂಟು ಮೀಟರ್ಗೆ ಒಂದು ಹೈಟ್ ವಾಲ್ ಮಾಡಿದ್ರೆ ಹೈಟ್ಗೆ,
ಹೌದು.
ಅದು ಮೀರಿ ಬಿದ್ರೆ ಏನು ಮಾಡ್ಲಿಕ್ಕೆ ಆಗಲ್ಲ.
ಮಾಡಿ
ಆಗ್ಬೋದು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ನೀವು ಮಾಡೋದು ಮಾಡ್ಲಿಲ್ಲ ಅಂದ್ರೆ ಹೇಗೆ
ಫಿಫ್ಟಿ ಪರ್ಸೆಂಟ್ ಲೊಕೇಶನ್ ಮಾಡಿದ್ರೆ ಸರ್, ಇದು ಕಂಟಿನ್ಯೂ ಮಾಡ್ತಿದ್ವಿ, ಅಷ್ಟರಲ್ಲಿ ಅದಾಗ್ತದೆ ಮಾಡಿ.
ಸರ್? ಎಲ್ಲಿ ಕಂಟಿನ್ಯೂ ಮಾಡ್ತಿದ್ರಿ ಸರ್? ಈಗ ರೋಡ್ ನಾನು ನೋಡ್ದಾಗೆ ಸಾಮಾನ್ಯವಾಗಿ ರೋಡ್ ಮಾಡಕ್ಕೆ ಮೊದಲು ರಿಟೈನಿಂಗ್ ವಾಲ್ ಮಾಡಿ ಮಾಡ್ತಾರೆ.
ನೀವು ಬರೀ ಆರ್ ಸಿ ಸಿ ವಾಲ್ ಕೆಲವು ಕಡೆ ಮಾಡಿದೀರಾ, ಇನ್ ಕೆಲವು ಕಡೆ ನೀವು ಸಲೀಸಾಗ ಇದು ಮಾಡ್ಬೋದು.
ಹೌದು, ಮೊದಲು ಮಾಡೋದು.
ಏನ್ ಹೇಳ್ತೀರಾ?
ಸರ್ ಇದು ನಾವು ಸರ್ ವರ್ಕ್ ತೊಗೊಳಕ್ಕಿಂತ ಮೊದಲೇ ಫಸ್ಟ್ ಇದು ಮಾಡಿದ್ದೇವೆ ಸರ್.
ಗೇಬಿಯನ್. ಹಾ,
ಇದು ವಾಲ್ ಇಲ್ಲ ಆಯ್ತು, ಅದಕ್ಕೆ ನಾವು ಈ- ಈ ಪೋರ್ಷನ್ ಮಾಡ್ಬೇಕಾರೆ ಅದು ಯಾಕಂದ್ರೆ ಈಗ ವೆಹಿಕಲ್ ಅಡ್ಡಾಡ್ತಾ ಇರ್ತದೆ ಸರ್. ಈಗ ವೆಹಿಕಲ್ ಅದ್ರ ಮೇಲೆ ಇದೆ movement.
No, C, ನನ್ ಪ್ರಕಾರ ನೀವು ಅದು ಮಾಡಿದಾಗ ಅದು ಮಾಡ್ಬೇಕಾಗಿತ್ತು.
When we do this ಅಲ್ಲ, ಅಂದ್ರೆ ವೆಹಿಕಲ್ ಮೂವ್ಮೆಂಟ್ ಇತ್ತಲ್ಲ half.
No, you fix the edges and then you start the intermediary.
S
ಈಗ ಅದು ಮಾಡಿದಾಗ ಅದು ಯಾಕೆ ಮಾಡಬಾರ್ದು ಹೇಳ್ಬಿಡಿ ನನ್ಗೆ. ಲಾಜಿಕ್, ಕಾಮನ್ ಸೆನ್ಸ್ ಹೇಳಿ.
ಅಂದ್ರೆ ವೆಹಿಕಲ್ ವೆಹಿಕಲ್ ಮೂವ್ಮೆಂಟ್ ಈ ಸೈಡ್ ಕೊಟ್ಟಿದ್ದೀವಿ ಸರ್. ಆ ಟೈಮ್ ಇಲ್ಲಿ ಈ ವಾಲ್ ಮಾಡಿದ್ವಿ sir.
Sir, it is see it is going to be outside the carriage way.
No sir, because this much portion will be taken by only that only three meter was left sir for vehicle movement. ಇದು ನಾವು ಕೆಲಸಕ್ಕೆ ತಗೊಂಡಿದ್ದೀವಿ ಸರ್.
Sir, ನಾನು ಹೇಳೋದು retaining wall will be outside the carriage way.
Yes sir.
Retention wall ಮಾಡೋದಕ್ಕೆ ಏನ್ ತೊಂದರೆ ಇತ್ತು?
ಅಲ್ಲ, ಅಂದ್ರೆ ಅಂದ್ರೆ ಹೌದು ಸರ್.
ಕ್ಯಾರೇಜ್ ವೇಗೆ ಹೊರಗಡೆ ಇರುತ್ತೆ ಅದು. ಕ್ಯಾರೇಜ್ ವೇ ಕ್ಲಿಯರ್ ಇದ್ದೇ ಇರುತ್ತೆ.
ಅಂದ್ರೆ ಅಲ್ಲಿ ಮಷೀನ್ ಎಲ್ಲ ನಾವು ನಿಂತು ನಿಲ್ಸಿದ್ರೆ ಸರ್, ಈ ಪೋರ್ಷನ್ ಇಲ್ಲ ಐತೆ ಸರ್, ಅದಕ್ಕೆ ಹೇಳೋದು ಸರ್.
ಇಲ್ಲ, ಈ ಪೋರ್ಷನ್ ಆಮೇಲೆ ಎಕ್ಸ್ಟೆನ್ಷನ್
ಆಮೇಲೆ ಮಾಡಿದ್ ಸರ್ ಇದು.
ಯಾವುದು ನೀವ್ ಹೇಳೋದ್ರಲ್ಲಿ ನನ್ಗಂತೂ ಏನು ಲಾಜಿಕ್ ಕಾಣ್ತಾ ಇಲ್ಲ.
ಸರ್, ಸೆವೆನ್ ಕಿಲೋಮೀಟರ್ಸ್ ಇದೆ ರಿಟರ್ನಿಂಗ್ ವಾಲ್ ಮಾಡಿದ್ದೆ ಸರ್ ನಾವು.
ಸುಮ್ಮನೆ ಏನೋ ಹೇಳ್ಬೇಕು ಹೇಳ್ತಾ. ಈ ಕಡೆ ಯಾಕೆ ಮಾಡಿಲ್ಲ?
ಇದ್- ಈ ಇದು ಮಾಡಾದ್ಮೇಲೆ ಅದಂದ್ರೆ ಈಗ ವೆಹಿಕಲ್ ನಾವು ಅಲ್ಲಿ ಮೂವ್ಮೆಂಟ್ ಇದೆ ಸರ್ ಈಗ.
ಸಂಬಂಧನೇ ಇಲ್ಲ. ಇದು ನೀವು ಮಾಡಿದ್ಮೇಲೆ ಇದರ ಜೊತೆಗೇನೆ ಅಲ್ಲಿ ರಿಟೈನಿಂಗ್ ವಾಲ್ ಮಾಡ್ಬೇಕಾಗಿತ್ತು. ಸಿ, ನೀವು ವರ್ಕ್ ಸೈಟ್ ಕ್ಲಿಯರ್ ಮಾಡಿದಾಗ ಫಸ್ಟ್ ರಿಟೈನಿಂಗ್ ವಾಲ್ ಮಾಡ್ಕೋಬೇಕು, because ಇದು ಮಾಡ್ಲಿಕ್ಕೆ ಮೊದಲೇ ಕುಸಿಯುತ್ತೆ ಅದು. ಇದಕ್ಕೂ ಆ ಕುಸಿಯೋದಕ್ಕೂ ಸಂಬಂಧ ಇಲ್ಲ. The moment ನೀವು ಸೈಡ್ ಟಚ್ ಮಾಡಿದ್ರೆ ಅದು ಎನಿ ಟೈಮ್ ಅದು ಕುಸಿಯುತ್ತೆ. ಸುಮ್ಮನೆ ಈಗ ಏನೋ ಡೈವರ್ಟ್ ಮಾಡ್ತೀರಾ ನಮ್ಗೆ. ನೀವ್ ಹೇಳ್ತಾ ಇರೋದ್ರಲ್ಲಿ ಕಂಪ್ಲೀಟ್ಲಿ ಇಲ್ಲಾಜಿಕಲ್ ಮಾತಾಡ್ತಾ ಇದ್ದೀರಿ. ನೀವು ಇಂಜಿನಿಯರ್ ಏನೋ ಗೊತ್ತಿಲ್ಲ, but you are not talking like an engineer definitely. I am not an engineer, but I have common sense. ಇದಕ್ಕೂ ರಿಟೈನಿಂಗ್ ವಾಲ್ಗೂ ಏನ್ ಸಂಬಂಧ? ಸಾಮಾನ್ಯವಾಗಿ ಫಸ್ಟ್ ಸೈಟ್ ಅಲ್ಲಿ ಬಂದೋಬಸ್ತ್ ಮಾಡ್ಕೋತಾರೆ, ಆಮೇಲೆ ಉಳಿದಿದ್ ಕೆಲಸ ಮಾಡ್ತಾರೆ. ಸುಮ್ಮನೆ ನೀವು ಮಾತಾಡ್ತೀರಿ ಮಾತಾಡ್ಬೇಕು ಅಂತ ಇದು ಎಲ್ಲ.
ಮೊದ್ಲಿನ ಮೊದ್ಲಿನ ರೋಡ್ ಬಿಟ್ಟು ಮತ್ತೆ ಮೂರ್ ಮೀಟರ್ ಕೊಟ್ಟಿದ್ದಾರೆ.
ಹ್ಮ್
ಆರಾಮ್ ಆ ರೋಡ್ ಟಚ್ ಮಾಡೋದು ಬೇಡಾಗಿತ್ತು, ಮೊದ್ಲೇ ಮಾಡ್ಕೊಂಡ್ ಬರ್ಬೋದು.
ಕರೆಕ್ಟ್
ಇವರು ಅಷ್ಟು ಮಾತಾಡೋದಷ್ಟೇ.
ಕರೆಕ್ಟ್. ಎಷ್ಟು ಡಿಫ್ರೆನ್ಸ್ ಆಗುತ್ತೆ ನಾನ್ ನಾರ್ಮಲ್ ಇಡೋದು
ನಾರ್ಮಲ್ ಸ್ಪೇಸ್ ನಾರ್ಮಲ್
ಎಲ್ಲಿ ಸಿಗುತ್ತೆ ಅದು
ಅಂದ್ರೆ ಇದು ಇದು ಒಂದು ವಾಲ್ ಬಟ್ ಅದು ಎರಡು ಸೈಡ್ ಇದೆ.
ಅದ್ರಲ್ಲಿ?
ಹಾ, ಅದು ಎರಡು ಸೈಡ್ ಬರುತ್ತೆ.
ಹಾ
ಯಾಕಂದ್ರೆ ಇದ್ರದ್ದು
ಹಾ
ಮೂರು ಫೈಲ್ಗಳನ್ನ ನಾವು ತಗೋಬೋದು. ನಮ್ಗೆ ಏನಾಗುತ್ತೆ, ಆರ್ ಆರ್ ಟಿ ಫೈಲ್ಸ್ ಇದು ಮೇಜರ್ ಫೈಲ್. ಫೈಲ್ ಮೇಜರ್ ಫೈಲ್ ಬರುತ್ತೆ ಆರು ಎವರೇಜ್
ಆಮೇಲೆ ಸರ್ ಆ ಕಡೆ
ಇಲ್ಲ
ಇಲ್ಲ, ಆ ಕಡೆ ಬರ್ರಿ, ಆ ಕಡೆ ಇಲ್ಲ.
ದೊಡ್ಡ ಸ್ಪೇಸ್
ಏ ಬಿರು, ಮಿನಿಸ್ಟರ್ ಬಾರ್ಲ
ತಾಲೂಕು ಆಫೀಸಿಗೆ ಯಾವುದೇ ಕಾರಣಕ್ಕೂ
ಬರ್ರಿ ಸರ್.
ದಿನ ಆದ್ರೆ can be increased.
D C ಅವರು.
ಈಗ ಇದಕ್ಕೂ ಅದಕ್ಕೂ ಸ್ಪೇಸ್ ಎಷ್ಟು ಡಿಫ್ರೆನ್ಸ್ ಆಗುತ್ತೆ? ನಾರ್ಮಲ್ ಇಡೋದು
ನಾರ್ಮಲ್
ಸಿಗುತ್ತೆ.
ಇದು ಒಂದು ರ್ಯಾಕ್ ಬರುತ್ತೆ, ಮತ್ತು ಅದು ಎರಡು ಸೈಡ್ ಇರ್ಬೋದು.
ಅದ್ರಲ್ಲಿ
ಹಾಂ, ಅದ್ರಲ್ಲಿ ಎರಡು ಸೈಡ್ ಬರುತ್ತೆ. ಯಾಕಂದ್ರೆ ಇದ್ರದ್ದು
ಬಟ್ ಇನ್ನೊಂದು
ಆದ್ರೆ can be increased.
ಇನ್ನೊಂದು ಕೊಡ್ತಾನೆ ಹೇಳಿದೆ.
ಈಗ ಆನ್ಲೈನ್ ಯಾವ ತರ ಇಶ್ಯೂ ಮಾಡ್ತಾರೆ? Why do want to put it in six months? Reasonably practical, something can be done in three months, human being. Why you want to stretch it to six months? ಈಗ ಇದೆಲ್ಲ ಬಂತ ನಿಮಗೆ ಕಾಂಪ್ಯಾಕ್ಟ್ ಕಾಂಪ್ಯಾಕ್ಟ್ Auto cropping.
Sixty thousand. Auto copy ಇದು ಸ್ಕ್ಯಾನರ್ನ ನಾವು ಇದು ಮಾಡಿದ್ವಿ. ಡಿಫ್ಲೆಕ್ಟ್ ಸರ್ ಓನ್ಲಿ ಹೌದು.
ಗೊತ್ತಾಯ್ತು.
ಅಷ್ಟೇ ಸರ್, ಇಷ್ಟು ಇಡೋದು ತೆಗಿಯೋದು ಸರ್, ಅಷ್ಟೇ.
ಇದಕ್ಕೂ ಅದಕ್ಕೂ ಕಾಸ್ಟ್ ಎಷ್ಟು ಡಿಫ್ರೆನ್ಸ್?
ಅದು ಗೊತ್ತಿಲ್ಲ ಸರ್, ಗೌರ್ಮೆಂಟ್ ಥ್ರೂ ಬಂದಿತ್ತು ಸರ್ ಇದು. ನಾವು ಇದನ್ನ ನಾವು ಸಿಕ್ಸ್ಟಿ ತೌಸಂಡ್ ನಾವು ಪರ್ಚೇಸ್ ಮಾಡಿದ್ವಿ sir, sixty sir.
Registration ಈಸಿಯಾಗಿ ಮಾಡ್ಬೋದು.
ರಿಜಿಸ್ಟರ್
ಅದರಲ್ಲಿ ಇದರಲ್ಲಿ ರೆಸಲ್ಯೂಷನ್ ಕ್ವಾಲಿಟಿ ಏನಾದ್ರು?
ಇದ್ರಲ್ಲಿ ಚೆನ್ನಾಗಿದೆ ಸರ್, ಇದ್ರಲ್ಲಿ ರೆಸಲ್ಯೂಷನ್ ಚೆನ್ನಾಗಿದೆ.
ಬಹಳ ಪರದಾಡ್ತಾ ಇದ್ರು, ಅದಕ್ಕೊಂದು ಉತ್ತರ ಕೊಟ್ಟು ಇನ್ನು ತೊಂದರೆ ಆಗಲ್ಲ ಅಂತ.
ಜಾರ್ತದ್ಯೋ.
ಹೇಳ್ತಿದ್ ನಾವು ಬರುವಾಗ ಡೇಂಜರ್. ವಾಸು ಹೋಗ್ಬೇಡ ಅಲ್ಲಿ, ವಾಸು ಹೋಗ್ಬೇಡ.
ಆ ಕಡೆ ಹೋಗ್ಬೋದು.
ಇದೆ ಒಂಚೂರು ಆ ಕಡೆ ತಗೋ.
ಅಂದ್ರೆ ಐಡಿಯಾ is ಆಗೋದಕ್ಕೆ ಮೊದಲು ಮಾಡಬೇಕು ಅನ್ನೋ ತಾನೆ.
ಎಲ್ಲ ಇಲ್ಲ, ಮುಂದೆ ಬಂದಿಲ್ಲ.
ಆರು.
ಅಲ್ಲ, ಇವರು ಎನ್ ಎಚ್ ಕನ್ಸೆಷನರ್. ಹಾ, ಇದ್ ಮಾಡ್ಕೋಬೇಕಲ್ಲ ಮೊದ್ಲೇ ನೀವು.
ನಿತಿನ್ ಶೆಟ್ಟಿ,
ಆಗೋದ್ಮೇಲೆ ಮಾಡ್ತೀವಿ ಅನ್ನೋದ್ರಲ್ಲಿ ಏನಿಲ್ಲ.
ವಿಶ್ವನಾಥ್ ಶೆಟ್ರು ಬರ್ರಿ, ಮುಂದೆ ಬರ್ರಿ, ಬರ್ಬೇಕಲ್ಲ.
When you have fifteen meters.